K P A I C C ಅಧ್ಯಕ್ಷರದು ಇದೇ ಕತೆ. ಸಿದ್ದರಾಮಯ್ಯ ಬಿಡಿ, ಬರೀ ಹಗರಣದಲ್ಲಿ ಈ ಸರ್ಕಾರ ತುಂಬಿದೆ. ಭ್ರಷ್ಟಾಚಾರ ಯಾವ ರೀತಿ ಇದೆಯಪ್ಪ ಈ ಸರ್ಕಾರದಲ್ಲಿ ಅಂತ ಹೇಳಿದ್ರೆ ಎಂಬತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂತೇಳಿ ಕಾಂಟ್ರಾಕ್ಟರ್ಗಳೇ ಹೇಳಿದ್ದಾರೆ. ಯಾವ ರಾಜ್ಯದ ಕಾಂಟ್ರಾಕ್ಟರ್ಗಳು ಏನು ಆರೋಪ ಮಾಡಿದ್ರು ನಮ್ಮ ಮೇಲೆ, ಎಂಬತ್ತು ಪರ್ಸೆಂಟ್ ಇವತ್ತು ಈ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ಸರ್ಕಾರ ಸತ್ತಿದೆ. ಬಡ್ಜೆಟ್ ಮಂಡನೆ ಮಾಡಿರೋದ್ರಲ್ಲಿ ಮೂವತ್ತು ಪರ್ಸೆಂಟ್ ಹಣನೂ ಕೂಡ ಈ ಸರ್ಕಾರ ಖರ್ಚು ಮಾಡಿಲ್ಲ ಅಂತೇಳಿ ಪತ್ರಿಕೆಗಳು ವರದಿ ಮಾಡಿವೆ.
ಒಂದು ಕಡೆ ನೀವು ಹೋರಾಟ ಮಾಡ್ತಿದ್ದೀರಿ, ಆದರೆ ಎಲ್ಲೋ ಸಿದ್ದರಾಮಯ್ಯ ಅವರು ಡಿ ಸಿ ಅವ್ರ ಮನೇಲಿ ನಾಟಿ ಕೋಳಿ ಸಾಂಬಾರು ಊಟ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ.
ಅಲ್ರಿ, ಇದು ಡೇ ಒನ್ನಿಂದ ಇವರಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೊಟ್ಟಂಥ ಒಂದು ಅಧಿಕಾರ, ನೂರ ಎಪ್ಪತ್ತೊಂಬತ್ತು ಜನ ಶಾಸಕರನ್ನ ಅವತ್ತು ಆಯ್ಕೆ ಮಾಡುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ಅವತ್ತು ಅದಾದಮೇಲೆ ಮೂವತ್ತ ನಾಲ್ಕು ಜನ ಶಾಸಕರನ್ನ ಆಯ್ಕೆ ಮಾಡುತ್ತೆ. ಇವತ್ತು ಡೇ ಒನ್ನಿಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದ ಮೇಲೆ ಡೇ ಒನ್ನಿಂದ ಅಧಿಕಾರದ ಕಚ್ಚಾಟ. ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಆಗಬೇಕು, ಕಂಟಿನ್ಯೂ ಆಗಬೇಕಾಗಿ ಡಿ ಕೆ ಶಿವಕುಮಾರ್ ನಾನು ಆಗಬೇಕು. ಬರೀ ಕಚ್ಚಾಟದಲ್ಲಿ ಸರ್ಕಾರ ಸತ್ತಿದೆಯೇ ಹೊರತು ಅಧಿಕಾರದ ದಾಹದಲ್ಲಿ ನಾನು ಮಂತ್ರಿ ಆಗಬೇಕು, ನಾನು ಮಂತ್ರಿ ಆಗಬೇಕು ಅಂತೇಳಿ ನೂರ ಮೂವತ್ತಾರು ಜನ ಶಾಸಕರು ಕೂತವ್ರೆ. ಇವತ್ತು ನೂರು ಜನ ಶಾಸಕರನ್ನ ಇವತ್ತು ಚೇರ್ಮನ್ ಮಾಡಿದ್ದಾರೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು. ಅಂದರೆ ಈ ಸರ್ಕಾರ ಉಳಿಸ್ಕೊಳ್ಳೋಕ್ಕೆ ಸಿದ್ದರಾಮಯ್ಯ ಬಂದಾಗಲಿಂದ ಬರೀ ತಂತ್ರಗಾರಿಕೆ ಮಾಡಿ ಕೂತಿದ್ದಾರೆ ಹೊರತು ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿಯ ಪಥದ ಕಡೆ ಕರ್ಕೊಂಡು ಹೋಗುವಂಥ ಯಾವುದೇ ಯೋಜನೆಗಳು ಸಿದ್ದರಾಮಯ್ಯನ ಮುಂದೆ ಇಲ್ಲ. ಬರೀ ಇದು ಮ್ಯಾನೇಜ್ ಮಾಡಿ ನಾನು ದೇವರಾಜ್ ಅರಸು ಅವ್ರದ ಮುಖ್ಯಮಂತ್ರಿಗಳ ರೆಕಾರ್ಡನ್ನು ಮುರಿಬೇಕು ಅಂತ ಹೇಳಿ ಭ್ರಮೆಯಲ್ಲಿ ಕೂತಿದ್ದಾರೆ ಹೊರತು ಆ ಒಂದು ಬ್ರೇಕನ್ನು ಮಾಡಬೇಕು, ಆ ಒಂದು ಅಧಿಕಾರವನ್ನು ಬ್ರೇಕ್ ಮಾಡಬೇಕು ಅನ್ನೋದು ಬಿಟ್ಟರೆ ಬಡವ್ರಿಗೊಂದು ಮನೆ ಕೊಡಲಿಲ್ಲ, ಗುಂಡಿ ಮುಚ್ಚಕ್ಕೆ ಐದು ಪೈಸೆ ಹಣ ಇಲ್ಲ, ಈ ಸರ್ಕಾರ ದಿವಾಳಿ ಆಗಿದೆ.